ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. 18 ವರ್ಷಗಳ ನಂತರ ಕರ್ನಾಟಕದ ಜನತೆಯ ಆಸೆ ಈಡೇರಿತು. 18 ವರ್ಷಗಳ ನಂತರ ಕರ್ನಾಟಕ ಮಹಾಜನತೆಯ ಆಸೆ ಈಡೇರಿತು. ಈ ಸಲ ಕಪ್ಪು ನಮ್ಮದೇ ಎಂಬ ಜಯಘೋಷದ ವತಿಯಿಂದ ಚಿಟಗುಪ್ಪ ಪಟ್ಟಣದ ಸಮಸ್ತ ನಾಗರಿಕರು, ಕನ್ನಡಿಗರು, ಕನ್ನಡ ಅಭಿಮಾನಿ ಬಳಗದವರು ಹರ್ಷ ಮತ್ತು ಉಲ್ಲಾಸದಿಂದ ಸಿಹಿ ಹಂಚುವುದರ ಮೂಲಕ RCB ಗೆಲುವಿನ ಸಂಭ್ರಮಾಚರಣೆಯನ್ನು ಮೂಲೆ ಮೂಲೆಯಿಂದ ಯುವಕರು ಬಂದು ಕುಣಿದು ಕುಪ್ಪಳಿಸಿ ಸಂಭ್ರಮಾಚರಣೆಯನ್ನು ನೆರವೇರಿಸಿದ್ದರು.
ಸಮಸ್ತ ಕನ್ನಡ ನಾಡಿನ ಮಹಾಜನತೆಗೆ ಇವತ್ತು ಒಂದು ಹರ್ಷ ಮತ್ತು ಉಲ್ಲಾಸದ ದಿವಸ. ಇವತ್ತು ಇಡೀ ಕರ್ನಾಟಕದ ರಾಜ್ಯದ ಜನತೆಗೆ ಮೂಲೆ ಮೂಲೆಯಿಂದ ಇವತ್ತು ಹರ್ಷ ಮತ್ತು ಉಲ್ಲಾಸ ಪಡ್ತಕ್ಕಂಥ, ಸಂಭ್ರಮ ಪಡ್ತಕ್ಕಂಥ ದಿನ ಇವತ್ತು. ಸುಮಾರು ಹಲವಾರು ವರ್ಷಗಳಿಂದ ಏನಪ್ಪಾ ಅಂದ್ರೆ IPL ಅಲ್ಲಿ ಒಂದು ಕಪ್ಪನ್ನು ಗೆದ್ದಿರ್ತಕ್ಕಂಥ ಕೀರ್ತಿ ಇವತ್ತು ಸಮಸ್ತ ಕರ್ನಾಟಕ ಟೀಮಿಗೆ ಹೋಗುತ್ತೆ. ಅದಕ್ಕಾಗಿ ಇವತ್ತು ಎಲ್ಲ ಸಮಸ್ತ ಕನ್ನಡಿಗರಿಗೆ ಎಲ್ಲ ಇವತ್ತು ಸಂಭ್ರಮಾಚರಣೆ ಮಾಡ್ತಕ್ಕಂಥ ದಿನ ಇವತ್ತು ಆಗ್ತಾ ಇದೆ. ಅದಕ್ಕಾಗಿ ಸಮಸ್ತ ಚಿಟಗುಪ್ಪ ನಾಗರಿಕರ ಪರವಾಗಿ ಹಾಗೂ ಎಲ್ಲ ಯುವಕರ ಪರವಾಗಿ, ವಿಶೇಷವಾಗಿ ಕುಣಬಿವಾಡದ ಎಲ್ಲ ಸಮಸ್ತ ಒಂದು ಯುವಕರ ಪಡೆಯಿಂದ ಇವತ್ತು ಇಡೀ ಕರ್ನಾಟಕದ ಮಹಾಜನತೆಗೆ ಏನಪ್ಪಾ ಅಂದ್ರೆ ಇವತ್ತು ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಹೆಮ್ಮೆ ಪಡ್ತಕ್ಕಂಥ ವಿಷಯ, ಸುದೀರ್ಘವಾಗಿ ಇಷ್ಟು ವರ್ಷಗಳ ಕಾಲದಿಂದ ಇವತ್ತೇನು ನಮಗ ವನವಾಸ ಇತ್ತು, ಆ ವನವಾಸದ ಮುಕ್ತಿಯನ್ನ ಮಾಡಿ ಇವತ್ತು ಕಪ್ಪನ್ನ ಗೆಲ್ಲುವುದರ ಮೂಲಕ ಇಡೀ ಕರ್ನಾಟಕಕ್ಕೆ ಒಂದು ಹೆಮ್ಮೆಯನ್ನ ತಂದುಕೊಡಲಾಗಿದೆ. ಇಡೀ ಕರ್ನಾಟಕದ ಒಂದು ಬೆಂಗಳೂರು ತಂಡಕ್ಕೆ ಮತ್ತು ಬೆಂಗಳೂರಿನಲ್ಲಿ ಆಡಿರ್ತಕ್ಕಂಥ ಎಲ್ಲ ಆಟಗಾರರಿಗೆ ಸಮಸ್ತ ಕರ್ನಾಟಕದ ಮಹಾಜನತೆ ಪರವಾಗಿ ಕೋಟಿ ಕೋಟಿ ಧನ್ಯವಾದಗಳನ್ನ ಅರ್ಪಿಸಿ ಇವತ್ತು ಕನ್ನಡದ ಮಹಾಜನತೆಗೆ ಏನಪ್ಪಾ ಅಂತಂದ್ರೆ ಶುಭ ಹಾರೈಸ್ತಾ ಇದ್ದೀವಿ. ಇವತ್ತು ಹಬ್ಬದ ವಾತಾವರಣ ಇದೆ. ಎಲ್ಲ ಕನ್ನಡಿಗರು, ಇಡೀ 6 ಕೋಟಿ ಕನ್ನಡಿಗರು ಏನಪ್ಪಾ ಅಂತಂದ್ರೆ ಇವತ್ತು ಸಂಭ್ರಮಾಚರಣೆಯನ್ನು ಪಡ್ತಕ್ಕಂಥ ವಿಷಯ ಆಗಿದೆ. ಅದಕ್ಕಾಗಿ ಕನ್ನಡದ ವತಿಯಿಂದ, ಕನ್ನಡ ನಾಡಿನ ವತಿಯಿಂದ, ಕನ್ನಡ ನೆಲ ಜಲ ಭೂಮಿ ವತಿಯಿಂದ ಏನಪ್ಪಾ ಅಂದ್ರೆ ಇವತ್ತು ಕನ್ನಡದ ಒಂದು ಟೀಮ್ ಆಗಿರ್ತಕ್ಕಂಥ ಕರ್ನಾಟಕಕ್ಕೆ ಜಯವಾಗಲಿ.
ಜೈ RCB.